ತಾತ, ತಾತ, ನಾನು ಕಿಂಡರ್ ಜಾಯ್ಸ್ ತಂದಿದ್ನಿ ಕಣ್ ತಾತ. ಅಜಯ್, ಕೊಡು, ನಂಗೆ ಎಲ್ಲಿ ತಿನ್ಬೇಕು ಕಿಂಡರ್ ಜಾಯ್ಸ.
ಅದ್ಯಾತ್ ಪಾಪ ಕಿಂಡ್ರ್ ಜೋಗಿ? ಅದೆಂತದ ಮಾರಾಯ, ಇವತ್ತೇ ನಾನು ಹೊಸ್ದಾಗಿ ಕೇಳಿದ್ದು. ಅದ್ಯಾತ್ ತಂದಿದ್ಯಾ?
ತಾತೋ, ಅದು ಕಿಂಡರ್ ಜೋಗಿ ಅಲ್ಲ, ಕಿಂಡರ್ ಜಾಯ್ಸ್ ತಂದಿದ್ನಿ. ಅಜಯ್, ಕೊಡು, ಇವತ್ತಂತೂ ಕೊಡೋಣ ಅಂಬಲ್ಲ. ಅಲ್ಲಿ ತಿಂತೀನಿ ಅಂದ್ರೆ ಮಂತಕ್ ಹೋದ್ಮೇಲೆ ತಿನ್ಮಂತೆ ಅಂದೆ, ಕೊಡು, ಬ್ಯಾಗ್ನ ಕಿತ್ಕೊಂಡಿದೀಯ.
ಅದ್ಯಾತೆ ಆ ಹುಡುಗ ಅದ್ಯಾತ ತಂದೈದ್ನಿ ಅಂತ ಹೇಳ್ತೈತಿ.
ಏ, ಯಾತಪ್ಪ ನನಗೂ ಗೊತ್ತಿಲ್ಲ, 50 ರೂಪಾಯಿ ಅದಾವು. ಯಾತ ಕೋಳಿ ಮೊಟ್ಟೆ ಅಂತದು. ಅದ್ರಾಗೆ ಕೋಳಿ ಮೊಟ್ಟೆ ಇದಾವೇನಪ್ಪ, ಕೋಳಿ ಮೊಟ್ಟೆ ಇದ್ದಂಗೆ ಐತಿ. ಅದಕ್ಕೇನೆ ಕೊಡ್ಸ ಮುಂದೆ 50 ರೂಪಾಯಿ ಅಂತ ಅದು. ಏ, 10 ರೂಪಾಯಲ್ಲಿ 20 ರೂಪಾಯಲ್ಲಿ ಹುಡುಗನ ಎಲ್ಲನ ಕರ್ಕೊಂಡು ಹೋಗ್ಬಿಟ್ರಿ ಮರಿ ಎತ್ ತೆಗಿತೈತಿ. ಹೇಳತ್ತ 50 ರೂಪಾಯಿ ಅದು. ಕೋಳಿ ಮೊಟ್ಟೆ ಇದ್ದಂಗೆ ಐತಿ. ತಗೊಳಪ್ಪ ಸ್ವಾಮಿ, ತಿನ್ನು ತಗ. ಈಗ ಅಜ್ಜ, ಈಗ ಇದೇನೆ ತಡಿ ಕೊಡ್ತೀನಿ.
ಏ, ಕೋಳಿ ಮಟ್ಟಿ ಇಕ್ಕಿರ್ಬೇಕು, ಸೇಮ್ ಕೋಳಿ ಮಟ್ಟಿ ಇದ್ದಂಗೆ ಐತಲ್ಲಿ. ಕೋಳಿ ಮಟ್ಟಿನೇ ಇರ್ಬೇಕೇನಪ್ಪ.
ತಾತೋ, ಅದು ಕೋಳಿ ಮೊಟ್ಟೆ ಅಲ್ಲ, ಅದ್ರಾಗೆ ಆಟಾಡವು ತಿಂಬವು ಇರ್ತವೆ, ಕೋಳಿ ಮೊಟ್ಟೆ ಅಲ್ಲ ಕಣ್ ತಾತ.
ಏ ಪಾಪ ಮಂಜಣ್ಣ, ನೀನೆಂದೂ ತಿಂದಿಲ್ಲ, ಕೋಳಿ ಮೊಟ್ಟೆ ಇದ್ದಂಗೆ ಇರೋದು. ನೋಡು, ಸೇಮ್ ಕೋಳಿ ಮೊಟ್ಟೆ ಇದ್ದಂಗೆ ಐತಿ, ಕೋಳಿ ಮೊಟ್ಟೆ ಇರ್ಬೇಕೇನ. ಅದು ಯಾತ ಮೊಟ್ಟೆ ಪಪ್ಸ್ ಅಂತ ತಿಂತೀಯಲ್ಲ, ಆಗ ಹಿಂಗೆ ಇದನ್ನು ಮೊಟ್ಟೆದೇ ಇರ್ಬೇಕೇನಪ್ಪ, ಕೋಳಿ ಮೊಟ್ಟೆ ಇದ್ದಂಗೆ ಐತಿ. ತಕ ತಿನ್ನು.
ಕಿಂಡರ್ ಜಾಯ್ಸ್, ಕಿಂಡರ್ ಜಾಯ್ಸ್.
ತಿನ್ನ ಮಾರಾಯ. ಏ, ನಂಗೆ ಅದು ಯಾತ ಅವು ಹೇಳಕ್ಕೂ ಬರಲ್ಲ ನಮಗೆ ಹೆಸ್ರುನು ಹೋಗತ್ತ. ಅವೆ ಅಂತವ ಏನು ಸುಡ್ಗಾಡು. ಏ ಹೋಗು, ಎಲ್ಲನ ಹೋದ್ರೆ ಜಾಮ್ ತೆಗಿತೈತ್ ಕಣಜ್ಜ ಈ ಹುಡ್ಗ. ಹಂಗೇನಿ ಕೊಡ್ಸಜ್ಜೆ ಅಂತ ಎಲ್ಲೆಲ್ಗೂ ಕರ್ಕೊಂಡು ಹೋಗ್ಬಾರ್ದು ಅಂಬತ್ತಿ ಅಮ್ಮಂಗಾಗುತ್ತೆ ಹಂಗೆ ನನ್ಗಂತೂ.
ಕಿಂಡರ್ ಜಾಯ್ಸ್ ಕಣಜ್ಜಿ, ನಾನು ಹೇಳ್ತಾನೆ ಇದ್ದೀನಿ, ಆಗ್ಲಲ್ಲನ ನಿನಗೆ ಬರಲ್ಲ ಅಂತೀಯ ಹೇಳಕ್ಕೆ.
ಬಿಚ್ ಪಾಪ ನೋಡೋಣ, ನಾವು ಅಂಥವೆಲ್ಲ ನೋಡಿಲ್ ಕಣ್ ಪಾಪ, ಅವು ಯಾತಪ್ಪ. ನೋಡೋಣ, ಬಿಚ್ಚದಲ್ಲಿ ಒಳಗೆ ಯಾತಿಕ್ಯವ್ರು ನೋಡೋಣ.
ಈಗ ತಾತ, ಇದ್ರಾಗೆ ಕ್ರೀಮ್ ಇಕ್ಕವ್ರ, ಕ್ರೀಮ್ ಇಕ್ಕಿ ಇದ್ರಾಗೆ ಬಿಸ್ಕೆಟ್ ಇಕ್ಕವ್ರೆ, ಇದ್ರಾಗೆ ಆಟ ಸಾಮಾನು ಇಕ್ಕವ್ರೆ, ಇಷ್ಟೇ ಇದೆ ನೋಡಿ ಕಿಂಡರ್ ಜಾಯ್ಸ್ ಅಂದ್ರೆ.
ಅಯ್ಯೋ ಶಿವನಿ, ಇದೇನ್ ಪಾಪ ಇದೇ ಕಿಂಡರ್ ಜಾಯ್ಸ್ ಅಂದ್ರೆ? ಅಯ್ಯೋ ದೇವ್ರೆ, ಅದ್ರಾಗ ಯಾತ ಯಾತ ಇಲ್ಲಲ್ ಮಾರಯ್ಯ. ನಾನು ಯಾತ ಕೋಳಿ ಮೊಟ್ಟೆ ಪಾಳಿ ಮೊಟ್ಟೆ ಇಕ್ಕಿರ್ತಾರ ದಪ್ಪಂದ ಅಂತ ನಾನು ಅನ್ಕೊಂಡಿದ್ನಿ. ಅಯ್ಯೋ ಶಿವನಿ, ಅದು ಯಾತ ಒಂದಿಟ್ಟು ಬೆಣ್ಣೆ ಅಂತ ಇಕ್ಕವ್ರೆ, ಎರಡು ಅವೆ ಹತ್ರವ ಇವಿದ್ದಂಗ ಇದಾವೆ ಬಿಸ್ಕತ್ ಅಂತವು. ಇತ್ತ ನೋಡಿರಿ ಯಾವ್ದೋ ಒಂದಿಟ್ಟು ಎರಡು ಆಟ ಸಾಮಾನು ಇಕ್ಕೇವ್ರಿ ಸಣ್ಣ ಸಣ್ಣವ. ಅಯ್ಯಪ್ಪ, ಇಸ್ಕೊ 50 ರೂಪಾಯಿ. ಪಾಪ ನೀನು ಏಳತ್ತಸ್ ಬೇಡ ಅಂತ ಕೇಳಿರು ಹೇಳಿರು ಕೇಳಲಿಲ್ಲ, ಇದನ್ನು 50 ರೂಪಾಯಿ ಕೊಟ್ಟು ತಗೊಂಡಲ್ಲ. ಅಯ್ಯೋ ಶಿವನಿ, ಅದ್ರಾಗ ಯಾತ ಯಾತ ಇಲ್ವಲ್ಲೋ.
ಅಲ್ಲ ಕಣೆ, ಇದಕ್ಕೆ 50 ರೂಪಾಯಿ ಕೊಟ್ಟು ನೀನು ಎಲ್ಲಾನ ಹೆಚ್ಚ ಕೊಟ್ಟು ಬಂದಿದ್ದೀಯನ? ಇದಕ್ಕೆಲ್ಲ ಒಂದು 5 ರೂಪಾಯಿ ತಕೊಂಬ್ತಾರೆ, ನೀನೆಲ್ಲ ಹೆಚ್ಚ ಕೊಟ್ಟು ಬಂದಿದ್ದೀಯ ಹೇಳತ್ತ. ಅವ್ರು ಯೋಟ್ ಹೇಳಿರೋ ಏನು, ನೀನು ಯೋಟ್ ಕೊಟ್ಟು ಬಂದವು?
ಇಲ್ಲ ಕಣಜ್ಜ, 50 ರೂಪಾಯಿ 100 ರೂಪಾಯಿ ನೋಟ್ ಕೊಟ್ಟೆ, ಬಂದ ನೋಟು 50 ರೂಪಾಯಿ ವಾಪಸ್ ಕೊಟ್ಟ ಅಯ್ಯಪ್ಪ. ನಾನು 50 ರೂಪಾಯಿ ಏನಪ್ಪ ಅಂದೆ, ಹ್ಞೂ ಕಣಜ್ಜಿ 50 ರೂಪಾಯಿ ಅಂತ ಅಂದವು. ಹ್ಞೂ ಹ್ಞೂ ಕಣಪ್ಪ, ನಿಜವಾಗ್ಲೂ ನಾನೇನೇನು ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ.
ಹೇ, ಇದಕ್ಕೆ ಯಾತಿ ಹೇಳತ್ತ 50 ರೂಪಾಯಿ? 5 ರೂಪಾಯಿ ಅಮ್ಮ ಇದಕ್ಕೆಲ್ಲನ.
ಈ ಹುಡುಗ ಸುಮ್ಕಿರಲ್ಲೋ ಅಲ್ಲಡು, ಅದ್ರಾಗ ಯಾತ್ಯಾತು ಇಲ್ಲ. ರಾಮ ದೇವ್ರೆ, ಇದಕ್ಕ 50 ರೂಪಾಯಿ ಇಟ್ಟಂಗಾತಲ್ಲಪ್ಪ. 1 ಕೆಜಿ ಬಾಳೆಹಣ್ಣು ಬೋಡವು, 1 ಕೆಜಿ ಬಾಳೆಹಣ್ಣು ತಕೋಬೋದಾಗಿತ್ತು. ಅಯ್ಯೋ ಶಿವನಿ, 50 ರೂಪಾಯಿ ಮೊಟ್ಟೆ ತಂದು ದೇವಸ್ಥಾನ ಹುರ್ಕೊಂಡು ತಿನ್ಬೋದಾಗಿತ್ತು, ಬೇಸ್ಕೊಂಡು ತಿನ್ಬೋದಾಗಿತ್ತು. ಎಲೆ ಮಂಜ, ಅದ್ರಾಗ ಯಾತ್ಯಾತು ಇಲ್ಲ. ಅದನ್ನ ಕೊಡ್ಸಜ್ಜಿ ಅಂತ ಅಳ್ತಾ ಕೂತ್ಕೊಂಡಲ್ಲೋ ನೋಡ, ಅದ್ರಾಗ ಯಾತ್ಯಾತು ಇಲ್ಲ. ಆಗಳ ಆಲೆ ಬಂದವ್ರು ನಿಂಗಜ್ಜಿರು ಟೌನಕ್ಕೆ ಹೋಗಿ ಆಲೆ ಯಾವಾಗ ಬಂದ್ರಿ? ಲಸ್ಮಕ್ಕ, ಇವಾಗಿನ ಬಂದ್ವಿ ಕಣಮ್ಮ. ಈಗಿನ ಬಂದು ಆಗ ಹುಡ್ಗ ಅದ್ಯಾತೋ 50 ರೂಪಾಯಿ ಕೊಟ್ಟ ಕೋಳಿ ಮೊಟ್ಟೆ ಅಂತ ತಂದಿತ್ತು. ಅದ್ರಾಗ ಯಾತ್ಯಾತು ಇಲ್ವಲ್ಲೇ. ಓ, 50 ರೂಪಾಯಿ ತಕೊಂಡವ್ರು ಕಣೆ ಅದಕ್ಕೆ. ಅಯ್ಯೋ ಶಿವನೇ, ಯಾತ ಒಂದಿಟ್ಟು ಬೆಣ್ಣೆ ಅಂತ ದಿಕ್ಕವ್ರೆ ಒಂದಿಟ್ಟು. ಅಲ್ಲಿ ನೋಡಿ, ಎರಡು ಬಿಸ್ಕತ್ ಅಂತ ಇಕ್ಕವ್ರೆ, ಎರಡು ಗುಂಡನ ಬಿಸ್ಕತ್ ಅಂತವ. ಇತ್ಲಾಗ ಒಂದೆರಡು ಸಣ್ಣ ಯಾವ ಆಟ ಸಾಮಾನು ಇಕ್ಕೇವ. 50 ರೂಪಾಯಿ ತಗೊಂಡವ್ರು ಕಣೆ ಲಸ್ಮಕ್ಕ, 5 ರೂಪಾಯಿ ತಾಮತ್ತಾಗೆ. ಯಾ ತಲ ಮಂಜ, 50 ರೂಪಾಯಿ ಕೊಟ್ಟು ತಕೊಂಡಿದೀಯಂತೆ.
ಲಸ್ಮತ್ತೆ, ಅದು ಕಿಂಡರ್ ಜಾಯ್ಸ್.
ಈ ಹುಡ್ಗ ಯಾತ್ಯಾತ ಕಂಟ್ಕೊಂಬತ್ತೆ ಕಣಮ್ಮ ಲಸ್ಮಕ್ಕ. ನೋಡು, ಇವೆಲ್ಲ ನಾವು ನೋಡಿಲ್ಲ ಏನಿಲ್ಲ, ಅದು ಯಾವ್ದೈತ ಹೆಸರು ಹೇಳುತ್ತೆ. ಈ ಹುಡ್ಗ ಇಲ್ಲೋದೆಲ್ಲ ಕಂಟ್ಕೊಂಬತ್ತೆ. 50 ರೂಪಾಯಿ ಕೊಟ್ಟವ್ರಲ್ಲಮ್ಮ ಅಜ್ಜಿ ಮಾಮಾಗ ಹೋಗಿದ್ದಕ್ಕೆ ಏನೇನು ಸೇನಕ್ಕಿಲ್ಲ. ಎಲ್ಲ 5 ರೂಪಾಯಿ ಕೊಡತ್ತಾಗ 50 ರೂಪಾಯಿ ಕೊಟ್ಟು ಬಂದವಳು ನಮ್ಮ ಅಜ್ಜಿ, ಎಲ್ಲ ಎಡವಟ್ಟು ಮಾಡ್ಕೊಂಡವಳೆ ಅಂತ ನಾನು ಅಜ್ಜಿನ ಬೈತೀನಿ. ಈ ಹುಡ್ಗ ನೋಡಿರಿ, ಇದು ಯಾತೋ 50 ರೂಪಾಯಿದಂತ ಓದ್ಕೊಂಬಂದಿತ್ತಿದ್ರೆ ಯಾತ್ಯಾತು ಇಲ್ಲಲ್ಲ ಮಲಸ್ಮಕ್ಕ.
ಹ್ಞೂ, ಹಂಗೆ ತೆಗ್ದಿದ್ದೆ ಮಕ್ಕಳಿ ನಮ್ಮಂಗ ಅವತ್ತು ನೋಡು. ಅದು ನೋಡಿದ್ರೆ ಹಂಗೆ ಮೈಯೆಲ್ಲ ಉರಿತೈತೆ ನನಗೆ. ಹ್ಞೂ, ಅದ್ರಾಗ ಯಾತ್ಯಾತು ಇಲ್ಲ ನೋಡು. ಬ್ಯಾಡ ಕಣೋ, ಬ್ಯಾಡ ಕಣೋ, ಬ್ಯಾರೆ ಯಾತನ ಒಂದು ಕಾಲು ಕೆಜಿ ಚಕ್ಲಿ ತಗೊಂಡಿದ್ರೆ ದೇವಸ್ಥಾನ ತಿನ್ಬೋದಾಗಿತ್ತು. ಖಾರ ತಗೊಂಡಿದ್ರೆ ಒಂದೆರಡು ಪ್ಲೇಟ್ನಾಗ ಹಾಕ್ಕೊಂಡು ತಿನ್ಬೋದಾಗಿತ್ತು. ಅಲ್ಲ, 50 ರೂಪಾಯಿ ನನ್ನ ಕೊಟ್ಟು ತಕೊಂಡು ಈ ಹುಡುಗ ನೋಡೆ ಇದು. ಏ ಏಳತ್ತ, ಏ ಪಾಪ, ನಿನಗೆ ಒಂದು ಈಟನ ಬಾಯಿ ಇಲ್ಲ ಕಣೋ, ನಿನಗೆ ಬಾಯಿಗೆ ಕುಕ್ಕೊಂಡಿದ್ಯಾ ನೀನು?
ಅಜಯ್, ಸುಮ್ಕಿರು, ನಾನು ತಿಂತೀನಿ. ನಿನಗೇನು ಗೊತ್ತು? ನನಗೆ ಇಷ್ಟ, ನನಗೆ ಕಿಂಡರ್ ಜಾಯ್ಸ್ ಅಂದ್ರೆ ನನಗೆ ಇಷ್ಟ. ಸುಮ್ಕಿರು.
ನೋಡಿ, 50 ರೂಪಾಯಿ ಒಂದು ಈಟಾನ ಇಲ್ಲ. ನಿಂಗಜ್ಜಿ ಅದನ್ನ ಕೊಡ್ಸಕ್ ಹೋದಿ. ಯಾತನ ಹಣ್ಣು ಪಣ್ಣು ಕೊಡಿಸ್ಕೊಂಡು, ಯಾತನ ಬಿಸ್ಕತ್ತಿನ ಪಟ್ನಾನ, ಯಾತನ ಬ್ರೆಡ್ಡಿನ ಪಟ್ನ ಯಾತ ಕೊಡಿಸ್ಕೊಂಬರೋದು ಬಿಟ್ಟು ನೀನು ಇದು ಯಾಕೆ ಕೊಡಿಸ್ಕೊಂಬಂದಿದ್ಯಾ? ಬ್ರೆಡ್ಡಿನ ಪಟ್ನ ತಂದಿದ್ರೆ 30 ರೂಪಾಯಿ ಕೊಟ್ಟು ಮನ್ ಮಕ್ಕಳೆಲ್ಲ ಬ್ರೆಡ್ ತಿನ್ಬೋದಾಗಿತ್ತು ಕಾಪೆ ಕೆತ್ಕೊಂಡು. ಯಾತ ಮಂಜ, ಏನೋ ತಿಂತಾ ಇದೀಯಾ?
ಊರ್ಮಿಳಾ ಆಂಟಿ, ನಾನು ಕಿಂಡರ್ ಜಾಯ್ಸ್ ತಕೊಂಬಂದೆ.
ಓ, ಕಿಂಡರ್ ಜಾಯ್ಸ್ ತಕೊಂಬಂದಿದ್ಯಾ? ನೋಡಿ ಅಮ್ಮಣಿ, ನೋಡಿ, ಅದು ಯಾತೋ 50 ರೂಪಾಯಿ ಕೊಟ್ಟು ತಂದವನಲ್ಲಿ. ರಾಮ, ನನಗೆ ಅದು ನೋಡಿರ್ ಮೈಯೆಲ್ಲ ಉರಿತೈತ್ ಕಣೆ. ಅಯ್ಯೋ ಶಿವನಿ, 50 ರೂಪಾಯಿ, ಅಯ್ಯಯ್ಯೋ, ಹುಡುಗೇನೋ 50 ರೂಪಾಯಿ ಇಕ್ಕಿಸ್ದಂಗಾತೋ. ಅಯ್ಯಯ್ಯೋ, ಅದಕ್ಕೆ 50 ರೂಪಾಯಿ ಇಕ್ಕಿದ್ನಲ್ಲಪ್ಪ ದೇವ್ರೇ. ಸುಮ್ಕಿರು, ಕೊಡ್ಸೋದು ಕೊಡ್ಸ್ಕೊಂಬಂದಿದೀಯಾ ಇವಾಗ ಯಾಕೆ? ಇನ್ನೊಂದಿನ ಅಂತ ಕೊಡ್ಸಕ್ ಹೋಗ್ಬೇಡ. ಅಲ್ಲ, ನೋಡೋದ್ರಾಗ ಯಾತ್ಯಾತು ಇಲ್ಲ, ಅದನ್ನ ಕೊಡ್ಸ್ಕೊಂಡಿದ್ಯಾ ನೀನು? 1 ಕೆಜಿ ಬಾಳೆಹಣ್ಣು ತಂದಿದ್ರೆ ಎಂತ ಚೆನ್ನಾಗಿರೋ ಹಂಗೆ ಬಾಳೆಹಣ್ಣು ಹಂಗೆ ಸ್ವೀಟಾಗಿ ತಿನ್ಬೋದಾಗಿತ್ತು. ನಾನು ಹೇಳ್ದೆ ಕಣಮ್ಮ, ಬೇಡ ಕಣಪ್ಪ, ಬ್ರೆಡ್ಡಿನ ಪಟ್ನ ತಗೊಂಡಿದ್ನಿ, ಬಿಸ್ಕತ್ತಿನ ಪಟ್ನ ತಗೊಂಡಿದ್ನಿ, ಒಂದು ಕಾಲು ಕೆಜಿ ಚಕ್ಲಿ ತಗೊಂಡಿದ್ನಿ, ಬೇಡ ಕಣಪ್ಪ ಅಂದರೆ, ಇಲ್ಲ ನನಗೆ ಬೇಕು ಬೇಕು ಅಂದ. ಅದಕ್ಕೆ ಕರ್ಕೊಂಡು ಹೋದ ಬೇಕ್ರಿ ತಕ್ಕಿ. ನಾನು ಬೇಡ ಅಂತ ಹೇಳಿ, ಯಾತ ಕೋಳಿ ಮೊಟ್ಟೆ ಇದ್ದಂಗೆ ಐತಿ, ಚೆನ್ನಾಗಿರುತ್ತೇನೋ ಅಂತ ಹೇಳಿ ಕೊಡಿಸ್ತಿ. ಓ ತಡಿ, ಈ ಪಟೆ ಎಂದೆಂದು ಆ ಕೋಳಿ ಮೊಟ್ಟೆ ಅಂತ ಕೊಡ್ಸಲ್ಲ. ಓ, ಅದು ನೋಡು ಹಂಗೇನೆ. ಥೋ, 50 ರೂಪಾಯಿ ಉಣ್ಣಂಗಲ್ಲ ತಿನ್ನಂಗಲ್ಲ, ಅದಕ್ಕೆ 50 ರೂಪಾಯಿ ಇಟ್ಟಂಗಾತಲ್ಲಪ್ಪೋ ದೇವ್ರೇ.
ಅಜಯ್, ಇಂಥ ಮಾತ್ರ ಯಾವತ್ತು ಕೊಡ್ಸಕ್ ಹೋಗ್ಬೇಡ ನೀನು. ತೀರಾ ಗೋಬಿ ಮಂಚೂರಿ ಅಂತ ತಿಂಬುತ್ತಲ್ಲ, ಅದನ್ನ ಕೊಡ್ಸು. ಅದನ್ನ ಗೋಬಿ ಮಂಚೂರಿ ಸೆಣಕ್ ತಿಂಬುತ್ತಿ ಹುಡ್ಗ.
ಅದು ಬೇಡ ಕಣಜ್ಜ, ನಾನು ಖಾರ ಕೊಡಿಸ್ತೀನಿ ಅಂತಂದೆ. ಖಾರನ ಸೆಕ್ಲಿನ ತಕಮನ್ ಬೇಡಪ್ಪ, ಇಲ್ಲಾಂದ್ರೆ ಕೇಕ್ ತಕ ಅಂತ ಹೇಳಿದಿ. ಇಲ್ಲ, ನನಗೆ ಬೇಡ, ನನಗೆ ಬೇಡ ಅಂತಂದ. ಅದ್ಯಾತ ಮೊಟ್ಟೆ ಪಿಪ್ಸ್ ಅಂತೆ ಅಂತೀಯಲ್ಲ, ಅದು ನನ್ನ ತಕೊಳಪ್ಪ, 10 ರೂಪಾಯಿಗೊಂದು 15 ರೂಪಾಯಿಗೊಂದು ಮೊಟ್ಟೆ ಪಿಪ್ಸು ಅವು ನನ್ನ ತಿನ್ಮಂತೆ ಅಂದರೆ, ಇಲ್ಲ ನನಗೆ ಇದೇ ಬೇಕು ಅಂತ ಕೂಕಂಡ. ನೋಡು, ಅಯ್ಯೋ, ಅದಕ್ಕೆ 50 ರೂಪಾಯಿ ಇಟ್ಟಂಗ ಅದು ಸುಮ್ ಸುಮ್ಕೇನಿ. ಅದು ಆ ಥರನೇ ನಿಂಗಜ್ಜಿ, ಒಂದು ಕಡೆಗೆ ಬಿಸ್ಕೆಟ್ ಎಲ್ಲ ಹಾಕಿ ಕ್ರೀಮ್ ಹಾಕಿರ್ತಾರೆ, ಇನ್ನೊಂದು ಕಡೆಗೆ ಚಿಕ್ಕ ಮಕ್ಕಳ ಆಟ ಸಾಮಾನೆಲ್ಲ ಇಟ್ಟಿರ್ತಾರೆ. ಅದು ಹಂಗೆ ಇರೋದು, ನೀನು ನೋಡಿಲ್ವಲ್ಲ, ಅದಕ್ಕೆ ಹಂಗೆ ಅನ್ಸುತ್ತಿ. ಅಯ್ಯೋ ಒಳ್ಳೆ ಮಣಿ ಅಲ್ಲ ಕಣೆ ಊರ್ಮಿಳಮ್ಮ, ನೋಡಿ ನೋಡಿ, ಅದ್ರಾಗೆ ಆತ ಆತು ಇಲ್ವಲ್ಲೇ. ತೀರ ಒಂದು ನಾಲ್ಕೈದು ಬಿಸ್ಕತ್ತನ ಇಕ್ಕೇವ್ರಿ, ಎರಡೇ ಎರಡು ಬಿಸ್ಕತ್ ಇಕ್ಕೇವ್ರಿ, ಈಟೇ ಈಟ ಒಂದು ಸುಸ ಬೆಣ್ಣೆ ಅಂತದ್ದು ಯಾತ ಇಕ್ಕೇವ್ರ ಬೆಳ್ಳಂದ ಬೆಳ್ಳಂದು ಕರ್ರಂದನು, ಅದ್ರಾಗೆ ಆತು ಇಲ್ಲ ಅಲ್ಲ ನೋಡು. ಅಯ್ಯೋ ದೇವ್ರೆ, ಅದ್ರಾಗೆ ಆತ ಆತು ಇಲ್ಲಲ್ಲಮ್ಮ ತಾಯಿ. <laughs> ಅದು ಹಂಗೇನೆ, ನೀವೆಂದು ನೋಡಿಲ್ವಲ್ಲ ನಿಂಗಜ್ಜಿ, ಅದಕ್ಕೆ ಹಂಗೆ ಹೇಳ್ತೀರಾ. ಮಕ್ಕಳೆಲ್ಲ ನಾ ಅದನ್ನೇ ಇಷ್ಟಪಡೋದು, ಕಿಂಡರ್ ಜಾಯ್ಸ್ ಕಿಂಡರ್ ಜಾಯ್ಸ್ ಅಂತ ಹೇಳಿ. ನಮ್ಮ ಹುಡುಗರು ಹಂಗೆ ಅಂತ ಕಣೆ ನಿಂಗಜ್ಜಿ, ಹಂಗೇನೆ ಯಾವಾಗನ ಹೋಗ್ಲಿ ಯಮ್ಮ ಕಿಂಡರ್ ಜಾಯ್ಸ್ ಕೊಡ್ಸು ಅಂತವಿ. ನಾನು ಅದೇ ಎಂಥದ್ದು ಕೊಡ್ಸೋಣ ಕೊಡ್ಸೋಣ ಅನ್ಕೊಂತಿದ್ದಿ. ಅಲ್ಲ ಹೊಸ್ಮಕ, 50 ರೂಪಾಯಿ ಅಂದ್ರೆ ಏನಾತೆ ತಾಯಿ, ಸುಮ್ಮನೆ ಕೊಡ್ಸಕ್ಕೆ ಹೋಗ್ಬೇಡ. 50 ರೂಪಾಯಿಗೆ ಯಾತನ ಕೊಡ್ಸು, ಹೊಟ್ಟೆ ತುಂಬುತ್ತೆ, ಜ್ಯೂಸ ಪಾಸ ಕುಡೀಲಿ ಅನ್ನು. ಕಬ್ನಾಲ ಯಾತ್ರವನ ಇಂಥ ಕುಡಿಯಲ್ಲ ಈ ಹುಡುಗ, ಬೋಲ್ ಒಳ್ಳೇದಲ್ಲ. ಕಬ್ನಾಲ್ ಕುಡ್ದೆ ಕಣೆ ನಾನೊಂದು ಲೋಟ, 15 ರೂಪಾಯಿಗೆ ಒಂದೊಂದು ಲೋಟ ಎಂತ ಚೆನ್ನಾಗಿ ಹಂಗೆ ಹೆಂಗಿತ್ತು ಕಬ್ನಾಲು, ಕುಡಿಯಪ್ಪ ಅಂತ ಬಡ್ಕಂಡು ಕುಡಿಲಿಲ್ಲ. ಕಬ್ನಾಲು ಅಂತವಿಂತವ್ ಯಾತ್ರವನ ಕುಡಿಯ ನಂಬಲ್, ಬಾದಾಮಿ ಹಾಲು ಕುಡಿಯಪ್ಪ ಅನ್ನ ಅಂತೀರಾನ. ಬೇಕ್ರಿ ಕರ್ಕೊಂಡು ಇನ್ನ ಬಾದಾಮಿ ಹಾಲೆ ಕುಡಿಯಪ್ಪ ಅಂತಂದ್ರೆ ಬ್ಯಾಡ ಅಂತಂದ. ನೋಡು, ಇಂಥ ತಕೊಂಡವ್ನಿ ಮಾಡಕ್ ಬದುಕಿಲ್ದ ನೀವು ಹುಡುಗನಾಗೆ ತೆಗ್ದಿದ್ದೆ ಕುಟ್ಟ ನಮ್ಮಂಗ ಅವತ್ತು ನನಗೆ.
ನೀನ್ ಒಂದ್ ದಿವಸ ಇಂಥ ಕೊಡ್ಸಕ್ ಹೋಗ್ಬೇಡ ಕಣಜ್ಜೆ, ಈ ಹುಡ್ಗು ನಂಗೆ ಮತ್ತೆ ಕರ್ಕೊಂಡು ಹೋಗ್ಬಿಟ್ರಿ ನಮಗೆ ಗೊತ್ತೇ ಇರಲ್ಲ ಅಂಥವೆಲ್ಲ ಕೇಳುತ್ತಿ. ಅವೇ ಅಂತೆಂಥವ ಹೆಸ್ರು ನಮ್ಗೆ ಗೊತ್ತು, ಇಂಗ್ಲೀಷ್ನಾಗ ಹೇಳ್ಬೇಕು, ಅವೆಲ್ಲ ಗೊತ್ತಾಗಲ್ಲ ಕಣಮ್ ದೋಸ್. ಮತ್ತೆ ಈ ಹುಡ್ಗ ಎಲ್ಲ ಕಂಡ್ಕಂಡೈತಿ.
ಹ್ಞೂ ಮಾಮ, ನೀನು ಇನ್ನನ ಹಳೆ ಕಾಲದಂಗೆ ಇದೀಯಾ. ಹಂಗೆ ಇದೆಯಾ ನೀನು, ಬದಲಾಗಿಲ್ಲ. ಆ ಹುಡುಗರು ಏನಿಲ್ಲ, ಎಲ್ಲ ನೋಡ್ತಾರೆ, ಅದು ಇದು ತಾಮದೆಲ್ಲ ನೋಡಿ ನಾವು ಹಂಗೆ ತಕೋಬೇಕು ಅಂತ ಹುಡುಗರು. ಅಲ್ಲ ನೀನು ನೋಡಿಲ್ಲ ಅಂತವೆಲ್ಲ ಸುಮ್ಕಿರು.
ಲಕ್ಷ್ಮತ್ತೆ, ನಮ್ಮ ತಾತನು ನಮ್ಮಜ್ಜಿ ಇದು ನೋಡೇ ಇರ್ಲಿಲ್ಲ. ನಮ್ಮಜ್ಜಿ ಇನ್ಮೇಲಿಂದ ಕೊಡ್ಸಲ್ಲ ಇದನ್ನ.
ನ್ಯೋಟನ ಬಡ್ಕಳು, ನಾನು ಅದನ್ನ ಅಂತದ್ ಕೊಡ್ಸಿರಿ ಕೇಳೋ ಇನ್ಮೇಲಿಂದನ. ನೀನು ಹೇಳ್ದವೆಲ್ಲ ಕೊಡ್ಸಲ್ಲ ಪಟ್. ನಾನು ಕಾಲು ಕೆಜಿ ಚಕ್ಲಿನ ಒಂದು ಕಾಲು ಕೆಜಿ ಖಾರನ ತಕೊಂಡು ಅದೇ ಬತ್ತೀನಿ ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿಗಳರಿಗೆ 50 ರೂಪಾಯಿ ಕೊಟ್ಟು ತಕೊಂಡ್ರೆ ಜಾಸ್ತಿ ಇರಬೇಕು ಅಮ್ಮಂಗೆ. ಆ ಕಿಂಡರ್ ಜಾಯ್ಸ್ ಅಂತ ನಿಂಗಜ್ಜಿ ಮೊಮ್ಮಗು ಕೊಡಿಸ್ಕೊಂಬಂದೈತಿ. ಅದು ನೋಡಿ ಯಾತ್ಯಾತು ಇಲ್ಲ ಅಂತ ಹೇಳಿ ಆ ಅಜ್ಜಿ ಬೈಕೆಂಪ ಐತಿ. ಆ ಹುಡುಗಗೆ ಅದೇ ಇಷ್ಟ.
ಪಾಪ ಇಂಥವೆಲ್ಲ ಅವ್ರು ಎಂದು ನೋಡಿಲ್ಲ. 50 ರೂಪಾಯಿಗಂದ್ರೆ ಸ್ಯಾನೆ ಬರಬೇಕು ಅಂತ ಅನ್ಕೊಂತಾರೆ. ಆದರೆ ಅದು ಹೆಂಗೆ ಏನು ಅಂತ ಗೊತ್ತಿಲ್ಲ ಇವ್ರಿಗೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.